Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹಿರಣ್ಯಕೇಶಿ ನದಿಗೆ ಪ್ರವಾಹ ಹೆಚ್ಚು ಆದ ಕಾರಣ ಮನೆಗಳಿಗೆ ನೀರು ನುಗ್ಗುವ ಸಂಭವ ಇದ್ದ ಕಾರಣ ಮತ್ತು ಕೆಲವು ಮನೆಗಳಿಗೆ ನೀರು ನುಗ್ಗಿದ ಹಿನ್ನೆಲೆಯಲ್ಲಿ ಇಂದು ಕಾಳಜಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿ ಹದಿನೈದಕ್ಕಿಂತ ಹೆಚ್ಚು ಕುಟುಂಬಗಳನ್ನು ಸ್ಥಳಾಂತರಿಸಲಾಯಿತು. ಕುಟುಂಬದವರು ತಮ್ಮ ಗಂಟು ಮೂಟೆ ಕಟ್ಟಿಕೊಂಡು ಕಾಳಜಿ ಕೇಂದ್ರಗಳಾದ ಯೂನಿಯನ್ ಬ್ಯಾಂಕ್ ಎದುರಿಗೆ ಇರುವ ಸರ್ಕಾರಿ ಉರ್ದು ಶಾಲೆಯಲ್ಲಿ ಮತ್ತು ಶಂಕರ್ಲಿಂಗ್ ಕಾರ್ಯಾಲಯ ಇಲ್ಲಿ ಸ್ಥಳಾಂತರಗೊಂಡರು. ಪ್ರವಾಹ ಸ್ಥಳಕ್ಕೆ ಬೆಳಗಾವಿಯ ಉಪ ಅಧಿಕಾರಿ ಶ್ರಾವಣ್ ನಾಯ್ಕ್ ಮತ್ತು ಗೋಕಾಕದ ಡಿವೈಎಸ್ಪಿ ದೂದ್ ಪೀರ್ ಮುಲ್ಲಾ ಇವರು ಭೇಟಿ ನೀಡಿದರು. ಪ್ರವಾಹ ಪೀಡಿತ ಜನರ ಸ್ಥಳಾಂತರ ಮತ್ತು ಸ್ಥಿತಿಗತಿ ಬಗ್ಗೆ ವೀಕ್ಷಣೆ ಮಾಡಿ ಸ್ಥಳೀಯ ಅಧಿಕಾರಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಮತ್ತು ಕೆಲವು ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಾ ತಹಶೀಲ್ದಾರಾದ ಮಂಜುಳಾ ನಾಯ್ಕ್, ಸಿಪಿಐ ಆದ ಶಿವಶರಣ್ ಔಜಿ, ಪುರಸಭೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಉಪ ತಹಶೀಲ್ದಾರ್ ಸಿ ಎ ಪಾಟೀಲ್, ತಾಲೂಕಾ ಪಂಚಾಯತಿ ಅಧಿಕಾರಿ ಪ್ರವೀಣ್ ಕಟ್ಟಿ, ಪುರಸಭೆ ಸ್ಯಾನಿಟರಿ ಅಧಿಕಾರಿ ಬೆಳವಿ ಸರ್, ಪೊಲೀಸ್ ಸಿಬ್ಬಂದಿ, ಕಂದಾಯ ಇಲಾಖೆ ಸಿಬ್ಬಂದಿ, ಪುರಸಭೆ ಸಿಬ್ಬಂದಿ, ಪ್ರವಾಹ ಪೀಡಿತ ಜನರು, ನಾಗರಿಕರು ಇದ್ದರು. TEJ PRABHU NEWS, Sankeshwar.
याच्याने आधी सामान आणायला गेल्यात, सांगून गेलात आम्हाला.
ಹ್ಮ್ ಹ್ಮ್. हो हो, असू दे. TEJ PRABHU NEWSಗೆ ಸ್ವಾಗತ. ಹಿರಣ್ಯಕೇಶಿ ನದಿಗೆ ಪ್ರವಾಹ ಹೆಚ್ಚು ಆದ ಕಾರಣ ಮನೆಗಳಿಗೆ ನೀರು ನುಗ್ಗುವ ಸಂಭವ ಇದ್ದ ಕಾರಣ ಮತ್ತು ಕೆಲವು ಮನೆಗಳಿಗೆ ನೀರು ನುಗ್ಗಿದ ಹಿನ್ನೆಲೆಯಲ್ಲಿ ಇಂದು ಕಾಳಜಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿ ಹದಿನೈದಕ್ಕಿಂತ ಹೆಚ್ಚು ಕುಟುಂಬಗಳನ್ನು ಸ್ಥಳಾಂತರಿಸಲಾಯಿತು. ಕುಟುಂಬದವರು ತಮ್ಮ ಗಂಟು ಮೂಟೆ ಕಟ್ಟಿಕೊಂಡು ಕಾಳಜಿ ಕೇಂದ್ರಗಳಾದ ಯೂನಿಯನ್ ಬ್ಯಾಂಕ್ ಎದುರಿಗೆ ಇರುವ ಸರ್ಕಾರಿ ಉರ್ದು ಶಾಲೆಯಲ್ಲಿ ಮತ್ತು ಶಂಕರ್ಲಿಂಗ್ ಕಾರ್ಯಾಲಯ ಇಲ್ಲಿ ಸ್ಥಳಾಂತರಗೊಂಡರು. ಪ್ರವಾಹ ಸ್ಥಳಕ್ಕೆ ಬೆಳಗಾವಿಯ ಉಪ ಅಧಿಕಾರಿ ಶ್ರಾವಣ್ ನಾಯ್ಕ್ ಮತ್ತು ಗೋಕಾಕದ ಡಿವೈಎಸ್ಪಿ ದೂದ್ ಪೀರ್ ಮುಲ್ಲಾ ಇವರು ಭೇಟಿ ನೀಡಿದರು. ಪ್ರವಾಹ ಪೀಡಿತ ಜನರ ಸ್ಥಳಾಂತರ ಮತ್ತು ಸ್ಥಿತಿಗತಿ ಬಗ್ಗೆ ವೀಕ್ಷಣೆ ಮಾಡಿ ಸ್ಥಳೀಯ ಅಧಿಕಾರಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಮತ್ತು ಕೆಲವು ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಾ ತಹಶೀಲ್ದಾರಾದ ಮಂಜುಳಾ ನಾಯ್ಕ್, ಸಿಪಿಐ ಆದ ಶಿವಶರಣ್ ಔಜಿ, ಪುರಸಭೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಉಪ ತಹಶೀಲ್ದಾರ್ ಸಿ ಎ ಪಾಟೀಲ್, ತಾಲೂಕಾ ಪಂಚಾಯತಿ ಅಧಿಕಾರಿ ಪ್ರವೀಣ್ ಕಟ್ಟಿ, ಪುರಸಭೆ ಸ್ಯಾನಿಟರಿ ಅಧಿಕಾರಿ ಬೆಳವಿ ಸರ್, ಪೊಲೀಸ್ ಸಿಬ್ಬಂದಿ, ಕಂದಾಯ ಇಲಾಖೆ ಸಿಬ್ಬಂದಿ, ಪುರಸಭೆ ಸಿಬ್ಬಂದಿ, ಪ್ರವಾಹ ಪೀಡಿತ ಜನರು, ನಾಗರಿಕರು ಇದ್ದರು. TEJ PRABHU NEWS, Sankeshwar.
ಶಂಕರಲಿಂಗ ಮಠದ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಂಕರಲಿಂಗ ಮಠ ಸಂಕೇಶ್ವರ್ ಇವರಿಗೆ ಅಧಿಕಾರಿಗಳು ಭೇಟಿಯಾಗಿ ಸ್ಥಳಾಂತರ ಬಗ್ಗೆ ಮತ್ತು ಪ್ರವಾಹ ಬಗ್ಗೆ ಚರ್ಚೆ ಮಾಡಿದರು. ತದನಂತರ ಅವರ ದರ್ಶನ ಪಡೆದು ಆಶೀರ್ವಾದವನ್ನು ಪಡೆದುಕೊಂಡರು. ಸ್ಥಳಾಂತರಕ್ಕೆ ಸಮ್ಮತಿಯನ್ನು ಪಡೆದುಕೊಂಡರು. TEJ PRABHU NEWS, Sankeshwar.